ಆನಂದ, ತಾವರೆಕೆರೆ, ಬಸ್ರಾಳು, ಬಸ್ರಾಳು ಬಳಿ ಮಂಡ್ಯ ತಾಲೂಕು, ತಾವರೆಕೆರೆ ಗ್ರಾಮ. ನಾವು ದನಿಗೆ ಕೊಂಬ್ ಮಾಡೋದೇ ಕೆಲಸ ನಮ್ಮದು. ದನಿಗೆ ಕೊಂಬ್ ಮಾಡೋದಂದ್ರೆ ನಮ್ಮ ತಾತರ ಮಾಡ್ತಿದ್ರು, ಈಗ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಹನ್ನೆರಡು ವರ್ಷದಿಂದ ಮಾಡ್ತಾಯಿದ್ದೀನಿ ಕೆಲಸನ. ಕರುಗಳಿಗೆ, ದ ಎತ್ಗಳಿಗೆ ಕೊಂಬರಿಯೋದು, ಕೊಂಬು ಪ್ಯಾಚ್ ಹಾಕೋದು, ಕೊಂಬ್ ಮಾಡೋದು, ಬುಡ ಮಾಡೋದು, ಎತ್ತು ಬೀಜ ಹಾಕೋದು, ಪರೆ ಹಾಕೋದು, ಎಲ್ಲ ಕೆಲಸನೂ ಮಾಡ್ತೀನಿ.
ಎತ್ತು ಕೊಂಬು ಯಾಕೆ ಮಾಡಬೇಕು
ಅಣ್ಣ? ಕೊಂಬು ಮಾಡಿದ್ರೆ ಎತ್ತು ಚೆನ್ನಾಗಿ ಲಕ್ಷಣವಾಗಿ ಕಾಣ್ತವೆ, ತುಂಬ ಚೆನ್ನಾಗಿ ಕಾಣ್ತವೆ. ಸ್ಟ್ರೈಟ್ ಆಗಿರ್ಬೇಕು ಕೊಂಬು, ಬೆಂಡಿದ್ರೆ ಚೆನ್ನಾಗಿ ಕಾಣಲ್ಲ. ಮೊದಲೆಲ್ಲ ಮುರಿತಿರಲ್ಲ, ಈಗೆಲ್ಲ ಮುರಿದು ನೀಟಾಗಿ ಕಾಣೋದ್ರಿಂದ ದನಗಳು ತುಂಬ ರೈಟಿಗೆ ಮಾರ ತುಂಬ ಚೆನ್ನಾಗಿ ಕಾಣ್ತವೆ.
ಸರ್? ಯಾವ ವಯಸ್ಸಲ್ಲಿ ಮಾಡಿದ್ರೆ ಸೂಕ್ತ? ಫಸ್ಟ್ ಬುಡ ಮರಿತೀರಲ್ಲ,
ಬುಡ ಮುರಿದಾಗ ಕರಿನಲ್ಲಿ ಒಂದು ಒಂದು ವರ್ಷದ ಕರಿ ಮಾಡಿದ್ರೆ ಚಂದ ಅಣ್ಣ. ಒಂದು ವರ್ಷದ ಕರಿಗೆ ಮಾಡಬಾರ್ದು, ಒಂದು ವರ್ಷದ ಕರಿಗೆ ಕರೆಕ್ಟಾಗಿ ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಅಂದ್ರೆ ಪದೇ ಪದೇ ಕೊಂಬು ಮಾಡಬಾರ್ದು.
ಪದೇ ಪದೇ ಮಾಡ್ಬೋದು ಅಣ್ಣ, ಎಲ್ಲ ಎಲ್ಲ ಟೈಮ್ ಮಾಡಬಾರ್ದು. ಯಾವಾಗ ಒಂದು ಸ್ವಲ್ಪ ಬೆಂಡಿರ್ತದ ಆ ಟೈಮಲ್ಲಿ ಮಾಡಿಸ್ಕೊಬೇಕು. ಬೆಂಡಿರೋ ಟೈಮಲ್ಲಿ ಕೊಂಬು ಮಾಡ್ಬೇಕು. ಕೊಂಬು ಏನಾದ್ರು ಬೆಂಡು ಬಂದರೆ ಮಾಡಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು. ಕೊಂಬು ಸ್ಟ್ರೈಟ್ ಆಗಿದ್ರೆ ಹೊರ್ಕೊಂಡ್ರೆ ಸಾಕು, ಹೊರದ್ಬಿಟ್ಟು ಪಾಲಿಸ್ ಹಾಕಿದ್ರೆ ಸಾಕು.
ಅಣ್ಣ, ಈಗ ನೀವು ಬೀಜನ ಹಾಕ್ತೀರಾ?
ಹಾಂ, ಬೀಜನ ಹಾಕ್ತೇನೆ. ಕೈ ಇಡ, ಮೆಷಿನ್ ಇಡ ಎರಡೂ ಮಾಡ್ತೀನಿ. ಕೈ ಇಡ ಮಾಡ್ಬಿಟ್ಟು ಬೀಜ ಅಲ್ಲೇ ಮೆಷಿನ್ ಇಡ ಹಾಕ್ಬಿಡ್ತೀನಿ. ಎತ್ತು ನರಗಳು ನೀಟಾಗಿ ಎಲ್ಲ ವಾಸಿ ಆಗುತ್ತೆ, ಎತ್ತು ಬೀಜ ನಿಲ್ಲಲ್ಲ, ಆ ಥರ ಕೊಂಬ.
ಅಂದ್ರೆ ಈಗ ಮಿಷಿನ್ ಅದು ಹಾಕೋದು ಅಥವಾ ಮರದಲ್ಲಿ ನೀವು ಹಾಕೋದು?
ಮರದ ಕೋಲಲ್ಲಿ ಹಾಕ್ತೀನಿ. ಕೋಲಲ್ಲಿ ಹಾಕ್ಬಿಟ್ಟು ಅದರೆಲ್ಲ ಮಿಷಿನಲ್ಲಿ ನರ ಕಟ್ ಮಾಡ್ಬಿಡ್ತೀನಿ. ಒಂಚೂರು ನರ ಉಳಿಯಲ್ಲ, ಇದಕ್ಕೆ ಬೀಜ ಉಳಿಯಲ್ಲ. ಈ ಬೇಗ ಬಣ್ಣ ಬರ್ತವೆ ಎತ್ತು, ಬೇಗ ಪಿಕಪ್ ಬರ್ತವೆ.
ಅಂದ್ರೆ ಯಾವ ವಯಸ್ಸಲ್ಲಿ ಹಾಕ್ತೀರಾ ಸೂಕ್ತ?
ಒಂದು ವರ್ಷದ ಕರಿಗೆ ಹಾಕಿದ್ರೆ ಸೂಕ್ತ ಸರ್.
ಈಗ ಎರಡಲ್ಲಿ ಕರುಲ್ಲಿ ಹಾಕ್ತಾರಲ್ವಾ?
ಎರಡಲ್ಲಿ ಕರಿಗೆ ಹಾಕಿದ್ರು ದಪ್ಪ ಆಗ್ಬಿಟ್ಟಿರ್ತದೆ, ನೋವು ಜಾಸ್ತಿ ಇರ್ತದೆ ದನಿಗೆ. ಬೀಜ ಉಳಿದಿದ್ರೆ ಹಾಕಬೋದು, ನರ ಕಟ್ ಮಾಡ್ಕೊಬೋದು, ಕಟ್ ಮಾಡ್ಬೋದು.
ನೀವು ಎಷ್ಟನೇ ವಯಸ್ಸಿಂದ ಇದು ಕೆಲಸ ಮಾಡ್ತಾ ಇದ್ದೀರಾ?
ನನಗೆ ಹದಿನೆಂಟು ವಯಸ್ಸು, ಹದಿನೆಂಟು ವರ್ಷದಲ್ಲಿ ಕೆಲಸ ಕೊಟ್ಟೆ.
ಹೇಗೆ ಕಲ್ತ್ರಿ ಕೆಲಸ?
ನಮ್ಮ ತಾತ ಕೊಂಬರಿತಿತ್ತು, ನಾವು ಅವ್ರ ಜೊತೆಲಿ ದನ ಪನ ಎಲ್ಲ ಕಟ್ಕೊಂತಿದ್ದೋ, ಜನ ದನ ತಂದು ಮಾರ್ತಿದ್ದೋ. ಹಂಗೆ ಹೊರಿತಾ ಹೊರಿತಾ ನಾನು ಕಲಿತೆ.
ಆದ್ರೆ ಮೊದಲಿಂದ ನಿಮ್ಮ ತಾತವ್ರ ಕಾಲದಿಂದಾನು ಈ ಥರ ಸ್ಟ್ರೈಟ್ ಮಾಡೋದಿದೆಯಾ?
ಕೊಂಬರಿಯೋದೇ ಕೆಲಸ. ಹ್ಞೂ ಹ್ಞೂ ಮುರಿಯೋದು ನಾನು ನಾನು ಕಲ್ತಿದ್ದು.
ಅಲ್ಲ, ಹೊರಿಯೋದು ಮೊದಲಿಂದಾನು ಇದೆ, ಬಟ್ ಈ ಥರ ಸ್ಟ್ರೈಟ್ ಮಾಡೋದು ನೀವೇ ಕಲ್ತಿರೋದು.
ಹಾಂ, ನಾವೇ ಕಲ್ತಿದ್ದು.
ಇದರಿಂದ ಹಸುಗೆ ಹಾನಿ ಆಗಲ್ಲ.
ಏನೇನಿಲ್ಲ, ದನ ಚೆನ್ನಾಗಿ ಕಾಣ್ತವೆ. ಒಂದು ಸ್ವಲ್ಪ ದಿವಸ, ಒಂದೆರಡು ದಿನ ಜ್ವರ ಬಂತವೆ, ಒಂದು ಪೇನ್ ಇರ್ತದೆ, ಅಷ್ಟು ಬಿಡ್ಕೊಂಡ್ರೆ ಪೇನ್ ಇರ್ತದೆ ಅಷ್ಟೇನೆ.
ಮುರಿಯುವಾಗ ಸ್ವಲ್ಪ ಅದಕ್ಕೆ ಪೇನ್ ಇರುತ್ತೆ, ಅದಕ್ಕೋಸ್ಕರ.
ಅದು ಬಿಟ್ರೆ ನೀಟಾಗೆಲ್ಲ ಬಿಚ್ಚಿದ ಮೇಲೆ ಕರೆಕ್ಟಾಗಿ ಆಗುತ್ತೆ, ಚೆನ್ನಾಗಿ ಕಾಣುತ್ತವೆ.
ಈಗ ಕೊಂಬರಿಗೆ ಮುಂಚೆ ಏನು ಪ್ರಿಪ್ರೇಷನ್ ಮಾಡ್ಕೊಬೇಕು ರೈತರಿಗ?
ಹ್ಞೂ
ಅಂದ್ರೆ ಈಗ
ತಿಂಡಿ ಕೊಡೋದಾಗಿರ್ಬೋದು.
ಅಣ್ಣ ಎತ್ಕೆ ದೊಡ್ಡ ಎತ್ಕಾದ್ರೆ ಅಣ್ಣ ತಿಂಡಿ ಕೊಡ್ಬಾರ್ದು. ಎತ್ ಕೆಳಗಡೆ ದಬ್ಬಬೇಕು ಅಂದ್ರೆ ಒಂದು ನೈಟು ಎಲ್ಲ ಮೇವು ಹಾಕ್ಬಾರ್ದು, ತಿಂಡಿ ಕೊಡ್ಬಾರ್ದು. ಕೊಂಬ್ ಮಾಡ್ಬೇಕು. ಕೊಂಬ್ ಮಾಡ್ಬೇಕು ಅಂದ್ರೆ ಮಾಮೂಲಿ ಕರುಗಳಿಗಾದ್ರೆ ಏನ್ ತಿಂಡಿ ಪಂಡಿ ಏನಿಲ್ಲ, ಕೊಟ್ಟಿದ್ರೆ ಮಾಮೂಲಿ ಕರ ನಿಲ್ಸ್ಕೊಂಡೆ ಮಾಡ್ತೀವಲ್ಲ, ಅದರಿಂದ ಕೆಳಗಡೆ ದಬ್ಬಬೇಕು ಅಂದ್ರೆ ತಿಂಡಿ ನಿಲ್ಸ್ಬೇಕು ಅಣ್ಣ.
ಈಗ ದಬ್ಬಬೇಕಂದ್ರೆ ಒಂದು ಎಷ್ಟು ಜನ ಇರ್ಬೇಕಣ್ಣ ಮಾಮೂಲಿಯಾಗಿ?
ಅಣ್ಣ ಅವ್ರವ್ರ ಕೆಪಾಸಿಟಿ ಅಣ್ಣ. ನಾವು ಒಂದ್ ಮೂರು ಹುಡುಗರು ನಾಲ್ಕು ಹುಡುಗರಿಗೆ ಕೆಲಸ ಮಾಡ್ಕೊತೀನಿ ಅಂತ ಹೇಳ್ತೀನಿ. ಒಬ್ರು ಹತ್ತಾಳು ಕರ್ಕಂತಾರೆ ಕೊಂಬ್ ಮಾಡ್ಬೇಕು ಅಂದ್ರೆ. ನಮ್ಗೇನು ಮೂರ್ ಜನದಿಂದ ನಾಲ್ಕು ಜನ ಇದ್ರೆ ಸಾಕಣ.
ಅಂದ್ರೆ ಎಂತ ದೊಡ್ಡ ಎತ್ತಾದ್ರೂ ಮಾಡ್ತೀರ ನೀವು?
ಮಾಡ್ತೀನಿ ಅಣ್ಣ. ಅಣ್ಣ ಸಣ್ಣ ಮಳೆತವಿಂದ ಮಳದ ಎತ್ಕೊಂಡು ಕೊಂಬ್ ಮಾಡಿದೀನಿ ನಾನು. ಕಡ್ಬಿದ್ದ ಆರು ವರ್ಷ ಏಳು ವರ್ಷ ಎತ್ತ ಬುಡ ಮಾಡಿದ್ದೀನಿ ಮಾಡಿದ್ದೀನಿ ಅಣ್ಣ.
ಅಣ್ಣ, ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಷ್ಟು ಜೊತೆ ಕುಮ್ ಮಾಡಿದಾರೆ ನಿಮ್ಮ ಅಂದಾಜು?
ಅಂದಾಜು ಒಂದ ಒಂದೂವರೆ ಸಾವಿರ ಎರಡು ಸಾವಿರ ಮಾಡಿರ್ಬೇಕಣ್ಣ ಕೆಲಸನ.
ಈಗ ಒಂದು ಎತ್ತಿಗೆ ಕುಮ್ ಮಾಡ್ಬೇಕಂದ್ರೆ ಎಷ್ಟೊತ್ತು ಟೈಮ್ ಹಿಡಿಯುತ್ತೆ?
ಹ್ಮ್ ಅಣ್ಣ ನಾವು ಎಷ್ಟು ಕೆಲಸನ ಸ್ಪೀಡಾಗಿ ಮಾಡಿದ್ರೆ ಒಂದು ಈ ಎತ್ತು ಮಾಡಬೇಕು ಅಂದ್ರೆ ಅಣ್ಣ ಕಮ್ಮಿ ಅಂದ್ರೆ ಒಂದೂವರೆ ಗಂಟೆ ಕೆಲಸ ಹಿಡಿತಣ್ಣ. ಕೊಂಬು ಹೊರದಿ ಬ್ಯಾಂಡೇಜ್ ಮಾಡಿ ಎತ್ತ ಕೆಳಗಡೆ ದಬ್ಬಿ ಕಟ್ಟಿ ಎಳ್ಸೋದಕ್ಕೆ ಒಂದೂವರೆ ಗಂಟೆ ಟೈಮ್ ಬೇಕಣ್ಣ ಎತ್ತು ಮಾಡಬೇಕು ಅಂದ್ರೆ. ಕರ ಮಾಡಬೇಕು ಅಂದ್ರೆ ಒಂದೊಂದು ಅವರು.
ಸರ್ ನಮಸ್ತೆ. ನೋಡಿ ಸ್ನೇಹಿತರೆ, ಇವರು ಆನಂದ್ ಅಂತ. ನಮ್ಗೆ ತೀರಾ ಇವರು ಹೆಸರು ಬಾರಿ ಚಿರಪರಿಚಿತ ಎಲ್ಲಾರ್ಗುನು. ಸೊ ಇವರು ಹೆಂಗೆ ಅಂದ್ರೆ ಲೈಕ್ ಇಡೀ ಕರ್ನಾಟಕದಲ್ಲಿ <laughs> ಎಲ್ಲೆಲ್ಲಿ ಸುತ್ತಾರೆ ಅಂತಾನೆ ಗೊತ್ತಿಲ್ಲ ಈ ಕೊಂಬ್ ಮಾಡೋದ್ರಲ್ಲಿ. ಸೊ ತುಂಬಾ ಬಿಸಿ ಶೆಡ್ಯೂಲ್ ಇರ್ತಾರೆ ಇವ್ರದ್ದು. ಡೇಟ್ಗಳು, ಈ ಸೆಲೆಬ್ರಿಟೀಸ್ಗಳು ಯಾವ ತರ ಡೇಟ್ಗಳು ಬರ್ಕೋತಾರೆ ಆ ತರ ಬರ್ಕೊಳ್ಳೋ ಮನುಷ್ಯ. ಬಟ್ ನಮ್ಮಲ್ಲಿ ಬಾರಿ ಒಂದು ವಿಶ್ವಾಸದಿಂದ ಇದು ಕೊಂಬ್ ಮಾಡೋದು ಕೆಲಸ ಇವರು. ಇದು ಯಾವ ಮಟ್ಟಕ್ಕೆ ಕೆಲ್ಸ ಅಂದ್ರೆ ಇದು ಜೀವದ ಜೊತೆ ಆಟ ಆಡೋ ಕೆಲ್ಸ ಲೆಕ್ಕದಲ್ಲಿ. ಯಾಕೆಂದ್ರೆ ಯಾವ ಟೈಮಲ್ಲಿ ಹಂಗೆ ಯಾವ ತರೀಕೋತವೆ ಅಂತ ಗೊತ್ತಾಗಲ್ಲ. ಆ ಆ ಗಂಡೆದೆ ಇದ್ದಿ ಎಲ್ಲ ಈ ಕೊಂಬ್ ಮಾಡೋರೆಲ್ಲ ತುಂಬಾ ತುಂಬಾ ಕಲೆಗಾರರು. ಅದೊಂಥರ ಕೈಯಲ್ಲಿ ಈ ಒಂಥರ ಈ ಕುಡ್ಲು ಆಡ್ಸೋದು ಇದೆಯಲ್ಲ, ಅದು ಬೇರೆ ತರನೇ ಕೆಲ್ಸ. ಸೊ ನಮ್ಮ ಆನಂದಣ್ಣ ನಮ್ಗೆ ಹೆಂಗೆ ಅಂದ್ರೆ ಇವ್ರ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ ಈ ಕರುಗಳಲ್ಲಿ ಕಿಂಗು ಒಂದು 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 ಗೈಡ್ಲೈನ್ ಇದೆ. ಯಾಕೆಂದ್ರೆ ಈಗ ಇದು ಕರುಗಳು ಮಾಡೋರೇ ಒಬ್ರು, ದೊಡ್ಡ ಎತ್ ಮಾಡೋರೇ ಒಬ್ರು ಅಂತ. ಆ ವಿಷಯದಲ್ಲಿ ಇವರು ಕರುಗಳಲ್ಲಿ ಗುರ್ತಿಸ್ಕೊಂಡು ತುಂಬಾ ಚೆನ್ನಾಗ್ ಮಾಡ್ತಾರೆ ಅಂತ ತುಂಬಾ ಎಲ್ಲ ಟಾಕ್. ನಮ್ಮಲ್ಲಿ ಏನು ಅಂದ್ರೆ ನನಗೆ ಇವ್ರ ಮೇಲೆ ಭಾರಿ ಅಭಿಮಾನ, ಒಂದು ವಿಶ್ವಾಸ. ಒಂದ್ ಫೋನ್ ಮಾಡಿದ್ರೆ ರೆಸ್ಪಾಂಡ್ ಮಾಡೋದು, ಇಂಥ ದಿನ ಬರ್ತೀನಿ ಅಂದ್ರೆ ಅಂತ ದಿನನೇ ಬರ್ತಾರೆ. ಯಾಕಂದ್ರೆ ಆ ಅದೊಂದು ಹೇಳಕ್ ನಾನು ಇಷ್ಟಪಡ್ತೀನಿ. ಏನು ಅಂದ್ರೆ ಎಲ್ಲಾರು ಕುಮ್ ಮಾಡ್ತಾರೆ, ಎಲ್ಲ ತುಂಬಾ ಚೆನ್ನಾಗ್ ಮಾಡ್ತಾರೆ. ನೀವು ಒಂದೊಂದ್ ದಿನ ಹೇಳೋ ಮಾತುಗಳಿಗೆ ಆ ಆ ದಿನ ನೀವು ಏನ್ ಡೇಟ್ ಕೊಡ್ತೀರಾ ಆ ದಿನಕ್ಕೆ ನಾವು ದೊಡ್ಡ ಎತ್ಕೊಳಾಗ್ಲಿ, ಒಂದ್ ಶೋಕಿ ಎತ್ಕೊಳಾಗ್ಲಿ, ಒಂದ್ ಕರ್ಗೊಳಾಗ್ಲಿ, ಏನೇ ಆಗ್ಲಿ ಎರಡೆರಡ್ ದಿನ ಮೇವು ತಪ್ಸಿರ್ತೀವಿ, ಎರಡೆರಡ್ ದಿನ ತಿಂಡಿ ತಪ್ಸಿರ್ತೀವಿ. ಅವಕ್ಕೆ ಇವಾಗ ಹೊಟ್ಟೆ ತುಂಬಾ ನಾವು ತಿಂಡಿ ಕೊಟ್ಕೊಂಡು, ಹೊಟ್ಟೆ ತುಂಬಾ ಮೇವು ಕೊಟ್ಕೊಂಡು, ನಾವು ಇವ್ರು ಬರೋ ಟೈಮಲ್ಲಿ ನಾವು ಏನ್ ಮಾಡ್ತೀವಿ, ಇವ್ರು ದಿನ ಟೈಮ್ ಕೊಡ್ತಾರಲ್ಲ, ಒಂದೇ ಹೊತ್ತು ಹುಲ್ಲು ಹಾಕೋದು. ಯಾಕಂದ್ರೆ ಮೇದಿರೋ ಎತ್ನ ಇವ್ರು ಕೆಡಕ್ತಾರೆ, ಕೆಡ ಕೆಡಗಿದ ತಕ್ಷಣ ಏನಾಗುತ್ತೆ, ಉಸಿರು ಕಟ್ಬಿಡ್ತವೆ ಅಂತ ಭಯ, ದಮ್ ಕಟ್ತವೆ ಅನ್ನೋದು ವಾಡಿಕೆ. ಅದು ಹಾಗೆ ಆಗುತ್ತೆ, ತುಂಬಾ ಆಗಿದಾವೆ ಆ ತರ. ಆಮೇಲೆ ಏನಾಗುತ್ತೆ ಅಂತ ಟೈಮ್ ಆದಾಗ ಇವ್ರು ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಸೊ ಆ ಕೆಟ್ಟ ಹೆಸರು ಅನ್ನೋಕ್ಕಿಂತ ಬಸಪ್ಪಂಗೆ ಏನಾರು ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ, ಮೇವು ತಪ್ಪಿಸ್ತೀವಿ. ಮೇವು ತಪ್ಪಿಸಿದಾಗ ಅದ್ ನಮಗ್ ಗೊತ್ತು, ಯಾಕಂದ್ರೆ ಮೇದಿರೋ ಎತ್ತು ಇವಾಗ ಒಂದು ಅಖಾಡ ಅಂತ ಒಂದು ಏನೋ ಒಂದು ಏನೋ ಒಂದ್ ಲೆಕ್ಕಾಚಾರಕ್ಕೆ ಇರ್ತಾರೆ. ಯಾರೇ ದನ ಸಾಕೋರು ಏನೇ ಆದ್ರೂನು ಜಾತ್ರೆ ಪಾತ್ರೆ ಮಾಡೋರು ಏನಾಗುತ್ತೆ, ಅಯ್ಯೋಯ್ಯೋ ದನ ಮೇದ ಹಿಂಗಾಯ್ತವಲ್ಲ ಎರಡು ದಿನ ಮೂರ್ ದಿನ ಅಂತ ಆದ ತಕ್ಷಣ ಕೈ ಕಾ ಕೆಲವರು ಹಂಗ್ ಮಾಡ್ತಾರೆ. ಅದು ತುಂಬಾ ಬೇಸರದ ಉಂಟು ಮಾಡುತ್ತೆ. ಆಮೇಲೆ ಕೋಪ, ಅದು ಒಂಥರ ಏನೋ ಏನೋ ನ- ಎಲ್ಲಾರು ಮಾಡ್ತಾರೆ ಕೆಲ್ಸ, ಮಾಡ್ದಾಗ ಅದೇನಾಗುತ್ತೆ, ಅದು ಅದು ಎಲ್ಲ ಮುಚ್ಚೋಗುತ್ತೆ. ಬಟ್ ಯಾರು ಹಂಗ್ ಮಾಡಕ್ ಹೋಗ್ಬೇಡ್ರಿ. ಆ, ಈ ವಿಷಯದಲ್ಲಿ ಈ ಅಪ್ಪನ ಬಗ್ಗೆ ನನಗ್ ಭಾರಿ ಅಭಿಮಾನ ಇದೆ. ಎಂತ ಎತ್ತಾಗ್ಲಿ, ಅದು ಎಂತ ಎಂತ ಚೇಷ್ಟೆ ಮಾಡೋ ಎತ್ತಾಗ್ಲಿ. ಅದಾದ್ಮೇಲೆ ನಾನು ಎತ್ಗೊಳ್ನ ಆ ಲೈಕ್ ಇಲ್ಲಿ ಮೆರೆದಿರೋ ಎತ್ನ ಮುಂಚೆ, ಇದ್- ಇದಕ್ಕಿಂತ ಮುಂಚೆ ನಾನು ಇಲ್ಲಿ ತುಂಬಾ ಮೆರೆಯೋ ಎತ್ತು, ತುಂಬಾ ಹೆಸರು ಮಾಡಿರೋ ಎತ್ಗಳನ್ನ ನಾನು ತರ್ತಾ ಇದ್ದೆ. ಅದಕ್ಕೆ ದೊಡ್ಡ ತುಂಬಾ ದೊಡ್ಡ ದೊಡ್ಡ ಬೆಲೆಗಳು ಕೊಟ್ಟು ನಾನು ತರ್ತಾ ಇದ್ದೆ. ಬಟ್ ಅದು ಆ ವಿಷಯದಲ್ಲಿ ನಮ್ಮ ನಂದೀಶ್ ಅಣ್ಣಂಗೆ ನಾನು ಗ್ರೇಟ್ ಗ್ರೇಟ್ ಅಂತ ಹೇಳ್ಬೇಕು. ಒಂದಿನ ನಾನು ನಂದೀಶ್ ಅಣ್ಣ ಹಿಂಗೆ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತು, ಎಲ್ಲ ಮೆರೆದಿರೋ ಎತ್ತೆ ತತ್ತಿರಲ್ಲ ಅಣ್ಣ, ಒಂದು ನಾವು ಹುಟ್ಟಾಕ್ಬೇಕು, ಒಂದ್ ಎತ್ನ ಒಂದ್ ಎತ್ನ ತಂದು ಹುಟ್ಟಾಕ್ಬೇಕು ಅಂತ ಹೇಳಿ ಒಂದ್ ದೇಶ ಸುತ್ತಿ ದನ ತಂದಿದೀವಿ. ಇವಾಗ ಬಯಲ್ಸೀಮೆ ನಮ್ಮ ಕ- ಇವಾಗ ಏನ್ಗೆ ಅಂದ್ರೆ ಇವಾಗ ಹುಬ್ಳಿ ಆಗ್ಲಿ ಇಲ್ಲ ಆಂಧ್ರದಲ್ಲಿ ಆಗ್ಲಿ ಅವರೆಲ್ಲ ಎತ್ನ ಮೆರ್ಸೋರಲ್ಲ. ಅವ್ರು ಒಂಥರ ದ- ಮೆ- ತುಂಬಾ ಕಷ್ಟದ ಕೆಲಸ ಮಾಡೋರು, ಗಟ್ಟಿ ಕೆಲಸ ಮಾಡೋರು, ಅವ್ರಿಗೆ ದನ ಬೇಕು. ಅಂತದ್ರಲ್ಲಿ ಆರ್ಸಿ ಇಂಥ ಶೋಕಿ ಎತ್ಕೊಳಾಗ್ತವೆ ಅಂತ ಹೇಳ್ಬಿಟ್ಟು ನಮ್ಮ ನಂದೀಶಣ್ಣ ಅಂತ ಅಗ್ಲಯ್ಯ ಅವ್ರದ್ದು, ಅವರು ನನಗೆ ಎತ್ಕೊಳ್ನ ಹೊರಗಡೆ ಹೋಗಿ ಕೊಡ್ಸಿದ್ದು. ನಾವು ಹೆಚ್ಚು ಕಮ್ಮಿ ಒಂದ್ ಎರಡ್ ಸಾವಿರ ಕಿಲೋಮೀಟರ್ ಸುತ್ತಿದ್ವಿ ಒಂದು ಎತ್ಕೊಳ್ ತರ್ಬೇಕು ಅಂತ ಈ ಸತಿ ಜಾತ್ರೆ, ನಮ್ದು ಬುಕ್ ಜಾತ್ರೆ ಮಾಡಕ್ಕೋಸ್ಕರ. ಆಮೇಲೆ ಅಯ್ಯಪ್ಪ ಹೆಂಗೆ ಅಂದ್ರೆ ಒಂದ್ ನಾಲ್ಕ್ ಜನ ಕೇಳ್ದೋ, ಈ ಹೆಂಗೆ ಇದು ಕೊಂಬು ಮಾಡ್ಬೋದಾ ಅಂತ. ಯಾಕಂದ್ರೆ ಆ ಕಡೆ ಕೊಂಬು ಗಿಂಬು ಅದೆಲ್ಲ ಅಭ್ಯಾಸನೇ ಇಲ್ಲ ಅವ್ರಿಗೆ, ಅವ್ರು ಮಾಡ್ಸೋದೇ ಇಲ್ಲ ಅದು. ಅವ್ರಿಗೆ ಆ ಕಡೆ ಅಲ್ಲಿ ಹೋಗಿ ಮಾಡೋರು ಯಾರು ಕಲೆಗಾರರು ಆ ತರ ಇಲ್ಲ. ಎಲ್ಲಾರು ಕೇಳಿದ್ರು, ಎಲ್ಲಾರನು ಕೇಳಿದ್ರು, ಆಗಲ್ಲ ಆಗಲ್ಲ, ಏ ಇದೆಲ್ಲ ಎಲ್ ಮಾಡಕ್ಕಾಗತ್ತೆ ಅಂತ. ಅಂತ ಇದನ್ನ ಇವರು ನನಗೆ ಎತ್ತು ಇದು ಕೊಂಬು ಮಾಡ್ಕೊಟ್ಟಿದ್ದಾರೆ. ತುಂಬಾ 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 ಅಂದ ಕೊಟ್ಟಿದ್ದಾರೆ ನಮ್ಮ ಎತ್ಕೊಳಗೆ. ಆಮೇಲೆ ಆ ಇವರಲ್ಲಿರೋ ಒಂದು ಎಥಿಕ್ಸು, ಒಂದು ಗುಣ ನನಗೆ ತುಂಬಾ ಇಷ್ಟ ಆಯ್ತು. ಆ ಏನ್ ಹೇಳ್ತಾರೆ ಇವ್ರು, ಏನ್ ಹೇಳಿದ್ರು ಅಂದ್ರೆ, ಮೊನ್ನೆ ನನ್ಗೊಂದ್ ಮಾತಾಡ್ತಾ ಮಾತಾಡ್ತಾ, ನೀವು ಕೊಂಬು ಮಾಡಿಸ್ತೀರಾ, ಅದ್ರಲ್ಲಿ ಏಯ್ಟಿ ಪರ್ಸೆಂಟ್ ಪಾಪ ನಾನ್ ತಗೋತೀನಿ, ಇಪ್ಪತ್ತು ಪರ್ಸೆಂಟ್ ನೀವು ತಗೊಳ್ತೀರಾ, ನೀವು ಎತ್ತಿಗೆ ಹಾರ ಹಾಕ್ಬಿಟ್ಟು ಮೆರವಣಿಗೆ ಮಾಡ್ತೀರಾ, ಅದ್ರಲ್ಲಿ ನೀವು ಕಳ್ಕೊತಾ ಇದ್ದೀರಾ. ಬಟ್ ಅದು ನನ್ನಲ್ಲಿ ಅದನ್ನ ತುಂಬಾ ಉಳ್ಕೋತಾ ಇದೆ. ಬಟ್ ಅದು ನಾನು ವರ್ಷಕ್ಕೆ ಒಂದು ಕರಾನ ಬಸವನ್ ಬಿಡ್ತೀನಿ ಅಂತ ಒಂದು ದೊಡ್ಡ ನಿರ್ಧಾರ ಅದು. ಯಾಕಂದ್ರೆ ಯಪ್ಪ ಒಂದ್ ಮಾತು ಹೇಳ್ದ ಮೊನ್ನೆ, ನಂಗೆ ಬೇಜಾರ ಎಷ್ಟು ಇಷ್ಟ ಆಯ್ತು ಅಂದ್ರೆ, ಅಣ್ಣ ಎಲ್ಲಾರ ಕುತ್ಕೊಂಡು, ಈ ಅಪ್ಪಂಗೆ ಭಾರಿ ಸ್ನೇಹಿತರು ಜಾಸ್ತಿ, ಆಮೇಲೆ ಸಂಜೆ ಹೊತ್ತು ಇದು ಪಾನ್ಕದ್ದು ಭಾರಿ ಇದಿದೆ, ಅದು ಜೊತೆಲಿ ಒಂದು ಫ್ರೆಂಡ್ಸ್ಗಳು ಬಂದಾಗ ಏನಾಗತ್ತೆ, ಅದು ಖರ್ಚು ಮಾಡೋದು ಹಣ ಅದ್ ಲೆಕ್ಕ ಇಲ್ಲ ಹಣ. ಬಟ್ ಆದ್ರೆ ಒಂದ್ ಬಸವಣ್ಣನ್ನ ವರ್ಷಕ್ಕೊಂದ್ ಬಸವಣ್ಣನ್ನ ಅದು ಎಲ್ಲಾರ ಆಗ್ಲಿ ಒಂದು ಮೆರೆಯೋ ಬಸವನ್ನ ಬಿಡ್ತೀನಿ ಅಂತ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ಕೊಂಡಿದ್ದಾರೆ. ಅದನ್ನ ಅದು ದೊಡ್ಡತನ. ಆ, ಈ ಅಪ್ಪನ ಬಗ್ಗೆ ಹೇಳಕ್ಕೆ ನನಗೆ ಭಾರಿ ಖುಷಿ ಆಯ್ತು. ಅದನ್ನ ಅದಕ್ಕೋಸ್ಕರ ಒಂದು ಆನ- ಆನಂದ್ ಅಂತ ಆ, ನಮ್ಮ ಕೊಂಬಾಡೋರು ಇವ್ರ ಇವ್ರ ನಂಬರ್ ಹೇಳೋಣ, ನಂಬರ್ ಹೇಳೋಣ.
Nine five three five one nine eight seven eight one.
ಹಾ, ಸೊ ಈ ತರ ಇದಾರೆ. ಆಮೇಲೆ ಹೆಂಗೆ ಅಂದ್ರೆ ಇನ್ನ ಗೊರ್ಸ್ ಮಾಡೋರು ಇದಾರೆ. ಇವಾಗ ಬೆಂಗಳೂರಲ್ಲಿ ಭಾಷಾ ಅಂತ ಒಬ್ರು ಇದಾರೆ. ಪಾಪ ಅಪ್ಪಂಗೇನೋ ಹಾರ್ಟ್ ಅಟ್ಯಾಕ್ ಆಯ್ತು. ಇವತ್ತಿನ ದಿನ ಏನಾಗುತ್ತೆ, ಇವರು ನಮ್ಗಳಿಗೋಸ್ಕರ ಮನೆ ಇವತ್ತು ಒಂದು ದಿನ ಹೊರಗಡೆ ಬಂದ್ರೆ, ಇವತ್ತು ಇವತ್ತು ಕೊಂಬ್ ಮಾಡ್ಬೇಕು ಅಂತ ಹೊರಗಡೆ ಬಂದ್ರೆ ನಾಲ್ಕ್ ದಿನ ಆಗ್ಲಿ ಐದ್ ದಿನ ಆಗ್ಲಿ, ಇಲ್ಲಿ ಏನಾಗುತ್ತೆ ಇವಾಗ ಇವತ್ತಿನ ದಿನ ಕಡಿಮೆ ಈ ತರ ಕೆಲ್ಸ ಕಲ್ತಿರೋರು, ಈ ತರ ಇವತ್ತು ಹಳೆತನನ ಉಳಿಸ್ಕೊಂಡು ಇದನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನೋರು ತೀರಾ ಕಡಿಮೆ. ಬಂದ್ರೆ ನಾಲ್ಕ್ ದಿನ ಐದ್ ದಿನ ಮನೆ ಬಿಟ್ಕೊಂಡು ಬರ್ತಾರೆ. ಅವ್ರದ್ದು ಅವ್ರ ಟೈಮ್ ನ ಎಲ್ಲದಕ್ಕೂ ನಮ್ಗೆ ಕೊಡ್ತಾರೆ. ಅಂತದ್ದು ನಾನು ಒಂದೇ ಒಂದ್ ಮಾತು ಏನ್ ಹೇಳ್ತೀನಿ ಅಂದ್ರೆ, ಏನೋ ಒಂದು ಸಣ್ಣ ಪುಟ್ಟ ಏನಾರ ಅತಾಚುರಿ, ಯಾಕಂದ್ರೆ ಇವ್ರು ಚೆನ್ನಾಗಿ ದುಡಿತಾರೆ, ಎಲ್ಲ ಮಾಡ್ತಾರೆ, ಮನೆ ಹತ್ರ ಇದ್ರೆ ಇನ್ನ ಜಾಸ್ತಿನೇ ಮಾಡ್ಬೋದು. ಒಬ್ಬ ರೈತ ಏನ್ ಬೇಕಾ ಸಂಪಾದನೆ ಮಾಡ್ಬೋದು. ಇವ್ರು ಅದನ್ನೆಲ್ಲಾ ಬಿಟ್ಟು ನಮ್ಗಳು ಕೆಲಸ ಮಾಡ್ಕೊಳಕ್ ಬರ್ತಾರೆ. ಏನಾರ ಒಂದ್ ಸಣ್ಣ ಪುಟ್ಟ ಅತಾಚುರಿ ಏನಾರ ಏನಾರ ಅವ್ರ ತೊಂದ್ರೆ ಗಿಂದ್ರೆ ಏನಾರ ಗೊತ್ತಾದಾಗ ಅದಕ್ಕೆ ಸ್ಪಂದಿಸೋ ತರ. ಇವಾಗ ಯಾರೇ ದನ ಸಾಕಿರ್ಲಿ, ಯಾರೇ ದೊಡ್ಡ ದೊಡ್ಡದವ್ರು ಇವತ್ತೆಲ್ಲಾರು ಸಾಕ್ತೀರಾ, ಅದನ್ನ ಸ್ಪಂದಿಸೋ ತರ. ಇವತ್ತು ಭಾಷಾ ಅನ್ನೋರು ಪಾಪ ಬೆಂಗಳೂರಲ್ಲಿ ಹಾರ್ಟ್ ಅಟ್ಯಾಕ್ ಆದಾಗ ಅವ್ರ ಹತ್ರ ಈಗ ಬೆಂಗಳೂರು ಸೋಕಾಲ್ ತುಂಬಾ ಜನ ಅಶೋಕ್ದಾರರು ಇವತ್ತು ಒಡೆಯರು ಅದೆಲ್ಲ ಇದಾರಲ್ಲ, ಅವ್ರು ಯಾರು ಎಲ್ಲ ಬಳಸ್ಕೊಂಡ್ರು ಬಳಸ್ಕೊಂಡ್ರು ಅವ್ರನ್ನ ಏನು ಅಂತಾನು ಕೇಳಲಿಲ್ಲ, ಹುಷಾರಾದ್ರ ಇಲ್ವಾ ಅಂತ. ಕೆಲವು ಟೈಮಲ್ಲಿ ಹಂಗ ಆದಾಗ ಸ್ಪಂದಿಸೋ ರೀತಿ ತುಂಬಾ ಒಳ್ಳೇದು, ಸ್ಪಂದಿಸ್ಲಿ, ಒಳ್ಳೇದಾಗ್ಲಿ.